ಚಾನಲ್ಗೆ ಸ್ವಾಗತ. ಲಕ್ಷ್ಮೀ ನಿವಾಸ ಸೀರಿಯಲ್ ತುಂಬ ಅದ್ಭುತವಾಗಿ ಮೂಡಿ ಬರ್ತಾ ಇರುವಂಥ ಸೀರಿಯಲ್. ಜಯಂತ್ ಸೈಕೋ ಆಗಿ ವರ್ತನೆ ಇನ್ನೂವರೆಗೂ ಜಾನುಗೆ ಗೊತ್ತೇ ಆಗಲಿಲ್ಲ. ಇಲ್ಲಿ ಅಜ್ಜಿ ಮನೆಗೆ ಬಂದರೂ ಕೂಡ ಅಜ್ಜಿ ಚೆನ್ನಾಗಿ ಜಾನು ಜೊತೆ ಕಳಿಬೇಕು, ಜಾನು ಅಜ್ಜಿ ಜೊತೆ ಚೆನ್ನಾಗಿರಬೇಕು ಅಂತಂದರೆ ಈ ಜಯಂತು ಅಜ್ಜಿಗೆ ಸತ್ಯ ಗೊತ್ತಾಗಿದೆ ಅಂತ ಅಜ್ಜಿನೇ ಕೋಮಾಕ್ಕೆ ಹೋಗುವಂಥ ಪರಿಸ್ಥಿತಿ ತಂದುಬಿಟ್ಟಿರ್ತಾನೆ. ಆಗ ಅಜ್ಜಿಗೆ ಹೇಗಾದರೂ ಹುಷಾರಾದರೆ ಅಜ್ಜಿ ನನ್ನ ಬಗ್ಗೆ ಕಂಪ್ಲೇಂಟ್ಸ್ ಹೇಳ್ತಾರೆ, ಆಗ ನನ್ನನ್ನು ಬಿಟ್ಟು ಹೋಗ್ತಾಳೆ ಜಾನು ಅಂದ್ಕೊಂಡು ಇಲ್ಲಿ ಜಯಂತ್ ಅಜ್ಜಿ ಜೊತೆ ಕೂತ್ಕೊಂಡು ಮಾತಾಡ್ತಿದ್ದಾರೆ. ನಿನ್ನೆ ನಾನೇನಾದರೂ ತಪ್ಪು ಮಾಡಿದ್ರೆ ಏನು ಮಾಡ್ತೀರಂತ ಜಾನುನ ಕೇಳಿದ್ರೆ ಅವ್ರು ರೆಬಲ್ ಅಕ್ಕಾರಂತೆ, ತಪ್ಪು ಮಾಡಿದವ್ರಿಗಂತೆ ಶಿಕ್ಷೆ ಖಂಡಿತವಾಗ್ಲೂ ಕೊಟ್ಟೆ ಕೊಡ್ತಾರೆ ಅಂತ ಅಂತಿರ್ತಾರೆ. ಹಾಗಿದ್ರೆ ನಾನಂತೂ ತಪ್ಪು ಮಾಡಿದ್ದೀನಿ, ನೀವೇನಾದರೂ ನನ್ನ ಜಾನು ಮುಂದೆ ಹೇಳಿದರೆ ನನ್ನ ಜಾನು ನನ್ನನ್ನು ಬಿಟ್ಟು ಹೋಗ್ತಾಳ, ಅದು ಈ ಜನ್ಮದಲ್ಲಿ ಸಾಧ್ಯ ಆಗಲೇಬಾರ್ದು, ಅದಕ್ಕೆ ನೀವೇ ಈ ಜಗತ್ತನ್ನು ಬಿಟ್ಟೋಗಿ ಅಜ್ಜಿ ಅಂತ ಅಜ್ಜಿನ ಕೊಲೆ ಮಾಡೋಕ್ಕೆ ಮುಂದಾಗಿದ್ದಾನೆ ಜಯಂತ. ಇದನ್ನೇನಾದರೂ ಕಣ್ಣಾರೆ ನೋಡಿದಂಥ ಜಾನು ರಿಯಾಕ್ಷನ್ ಹೇಗಿರುತ್ತೆ? ಜಾನು ಜಯಂತನ ಬಣ್ಣ ಬಯಲು ಮಾಡ್ತಾರ? ಜಯಂತನ ನೋಡ್ತಾರ? ಅಜ್ಜಿ ಸತ್ಯ ಹೇಳ್ತಾರ ಜಾನುಗೆ? ಜಯಂತ್ ನಿಜವಾದ ರೂಪ ಅಜ್ಜಿ ಜಾನು ಮುಂದೆ ಹೇಳಿದರೆ ಜಯಂತ್ ಏನಾಗ್ತಾನೆ? ಜಯಂತನ ಹೇಗಾದರೂ ಮಾಡಿ ಅಜ್ಜಿ ಬದಲು ಮಾಗು ಅಂತ ಹೇಳಿ ಬುದ್ಧಿ ಹೇಳಿ ಅವರಿಬ್ಬರು ಜೀವನ ಚೆನ್ನಾಗಿರಲಿ ಅಂತ ಹೇಳ್ತಾರ? ಅಥವಾ ಜಯಂತ್ಗೆ ಶಿಕ್ಷೆ ಆಗೋಕ್ಕೆ ಅಜ್ಜಿ ಏನಾದರೂ ಜಾನು ಮುಂದೆ ಹೇಳ್ತಾರ? ಮುಂದಿನ ಸಂಚಿಕೆ ಕೂಡ ತುಂಬ ಕುತೂಹಲಕಾರಿ ಸಂಚಿಕೆಯಾಗಿ ಮೂಡಿ ಬರಲಿದೆ ಅಂತ ಹೇಳ್ಬೋದು. ಜಯಂತ್ ಕುತಂತ್ರದ ಮೇಲೆ ಕುತಂತ್ರ, ತಪ್ಪದ ಮೇಲೆ ತಪ್ಪು ಮಾಡ್ತಾನೆ ಬಂದಿದ್ದಾನೆ. ಈಗ ಜಾನು ತುಂಬ ಅಜ್ಜಿ ಪರಿಸ್ಥಿತಿ ನೋಡಿ ಅಳ್ತಿರ್ತಾರೆ. ಇಲ್ಲಿ ಅಜ್ಜಿನ ನೋಡಿಬಿಟ್ಟು ಜಾನು ಕಣ್ಣಾರೆ ಜಯಂತ್ ಮಾಡ್ತಿರೋ ಕುತಂತ್ರನೆಲ್ಲ ನೋಡ್ತಾರ ಜಾನು? ಏನು ಹೇಗೆ ಮುಂದಿನ ಸಂಚಿಕೆ ನೋಡೋಣ. ತುಂಬ ಕುತೂಹಲಕಾರಿ ಸಂಚಿಕೆಯಾಗಿ ಮೂಡಿ ಬರಲಿದೆ. ಜಾನು ಮುಂದೆ ಅಜ್ಜಿ ಜಯಂತಿನ ರುಜ್ ನಿಜರೂಪ ಬದಲ ಬಯಲು ಮಾಡ್ತಾರ ಅನ್ನೋ ಸಂಚಿಕೆನ ಕುತೂಹಲಕಾರಿ ಸಂಚಿಕೆಯಾಗಿ ನೋಡೋಣ. ಇವತ್ತಿನ ಈ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.